ಯುವ ಸೇವಾ ಸಂಘ ರಿಜಿಸ್ಟರ್ಡ್ ಟೀಮ್ ಯುವ ಟೈಗರ್ಸ್ ದುಗ್ಲಿ ಪದವು ಮಂಚಿ ಹಾಗೂ ದಾನಿಗಳಾದ ನಿವೃತ್ತ ಸೇನಾನಿ ಅಶೋಕ್ ಕೋಟ್ಯಾನ್, ಸಂಧ್ಯಾ ಕೋಟ್ಯಾನ್ ಹಾಗೂ ನರಸಿಂಹ ಪ್ರತಿಷ್ಠಾನ ಬೆಳ್ಳಂಪಳ್ಳಿ ಇದರ ಸ್ಥಾಪಕ ಅಧ್ಯಕ್ಷರಾದ ಉದ್ಯಮಿ ಕಾರ್ತಿಕ್ ಪ್ರಭು ಇವರ ಸಹಭಾಗಿತ್ವದೊಂದಿಗೆ ಉಚಿತ ವೀಲ್ ಚೇರ್ ಅನ್ನು ಕಕ್ಕುಂಜೆ ನಿವಾಸಿ ಕೃಷ್ಣ ಪೂಜಾರಿ ಅವರಿಗೆ ಹಸ್ತಾಂತರಿಸಲಾಯಿತು. ಈ ಸಂದರ್ಭದಲ್ಲಿ ಉದ್ಯಮಿ ಕಕ್ಕುಂಜೆ ವಾರ್ಡ್ನ ನಗರಸಭಾ ಸದಸ್ಯರಾದ ನಿಟ್ಟೂರು ಬಾಲಕೃಷ್ಣ ಶೆಟ್ಟಿ, ಸಂಘದ ಅಧ್ಯಕ್ಷರಾದ ನರಸಿಂಹನಾಯ್ಕ್, ಕಾರ್ಯದರ್ಶಿ ಮಂಜುನಾಥ್, ಕಿರಣ್ ಅಂಬಾಗಿಲು, ಸದಸ್ಯರಾದ ಕಾರ್ತಿಕ್ ಕಡೇಕಾರ್, ವೀರೇಂದ್ರ ನಿಟ್ಟೂರು, ಸಂದೇಶ್ ಕಟ್ಪಾಡಿ, ಮಹೇಶ್ malpe, ಸ್ಥಾಪಕ ಅಧ್ಯಕ್ಷರಾದ ವಿನೋದ್ ಮಂಚಿ ಉಪಸ್ಥಿತರಿದ್ದರು.